Hi viewers, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಬೆಳಗ್ಗೆ ಐದೂವರೆಯಿಂದ ಈ ಬ್ಲಾಗನ್ನು ನಾನು ಸ್ಟಾರ್ಟ್ ಮಾಡಿದ್ದೀನಿ. ಐದೂವರೆಗೆ ನೋಡಿ ಎಷ್ಟು ಬೆಳಕಾಗ್ಬಿಟ್ಟಿದೆ ಅಂತ. ರಾತ್ರಿನೇ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟಿದ್ದೆ. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಫ್ರೆಶಪ್ ಆಗಿ ಬಂದು ಅಡುಗೆ ಮನೆಯಲ್ಲಿ ಫಸ್ಟು ನಾನು ನಮಸ್ಕಾರ ಮಾಡಿಕೊಂಡು ಆ ನಂತರ ಅಡುಗೆನ ಸ್ಟಾರ್ಟ್ ಮಾಡ್ತೀನಿ. ಈಗ ಪಾತ್ರೆಗಳೆಲ್ಲ ತೊಳೆದಿಟ್ಟಿದ್ನಲ್ಲ, ಅದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟು, ಮಧ್ಯಾಹ್ನ ಲಂಚು ಎರಡು ಸೇರಿಸಿ ಬ್ರಂಚ್ ಥರ ಮಾಡ್ತಾಯಿದ್ದೀನಿ. ಪನ್ನೀರ್ ಪಲಾವ್ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ತಿಂಡಿನೂ ಸಹ ಆಗತ್ತೆ, ಹಾಗೆ ಮಧ್ಯಾಹ್ನದ ಕ್ಯಾರಿಯರ್ಗೂ ಸಹ ಆಗತ್ತೆ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನಿಲ್ಲಿ ಬೇಕಾಗಿರುವ ಇಂಗ್ರೀಡಿಯೆಂಟ್ಸು ಎಲ್ಲ ನಾನು ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದು ಎರಡು ಮೀಡಿಯಮ್ ಸೈಜು ಈರುಳ್ಳಿನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಟೊಮೆಟೊನೂ ಸಹ ಇಲ್ಲಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಈಗ ಈರುಳ್ಳಿ ಟೊಮೆಟೊನ ಕಟ್ ಮಾಡ್ಕೊಂಡಾಯಿತು. ಅದೇ ರೀತಿ ಇಲ್ಲಿ ಪನ್ನೀರನ್ನು ನಾನು ಸಣ್ಣ ಸಣ್ಣ ಕ್ಯೂಬ್ಸ್ ಥರ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಪ್ಲೇಟಲ್ಲಿ. ಈಗ ನಾನೊಂದು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ. ಇದು ಖಾರ ಜಾಸ್ತಿ ಇರೋದ್ರಿಂದ ಒಂದು ಐದು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡು ಈ ರೀತಿ ತರಿ ತರಿಯಾಗಿ ನಾನು ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಪನ್ನೀರ್ ಪಲಾವನ್ನು ಮಾಡ್ತಾಯಿದ್ದೀನಿ. ಫಸ್ಟು ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಸಾಲ ಪದಾರ್ಥಗಳನ್ನ ಹಾಕ್ಕೊತಾ ಇದ್ದೀನಿ. ಬಿರಿಯಾನಿ ಎಲೆ, ಚಕ್ಕೆ, ಏಲಕ್ಕಿ ಮತ್ತು ಅನಾನಸ್ ಹೂವು, ಮರಾಠಿ ಮೊಗ್ಗು, ಈ ಮಸಾಲ ಪದಾರ್ಥನ ಹಾಕ್ಕೊಂಡು ಬಾಡಿಸ್ಕೊಂಡು ಈಗ ನಾನು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಬಾಡಿಸ್ಕೊಂಡಿದ್ದೀನಿ. ಇನ್ನೊಂದು ಕಡೆ ಇಲ್ಲಿ ನಾನು ನೀರನ್ನು ಕಾಯ್ಸೋಕೆ ಇಟ್ಟಿದ್ದೀನಿ, ಬಿಸಿನೀರು. ಯಾಕಂದರೆ ನಾನು ಸ್ವಲ್ಪ ಬಿಸಿನೀರನ್ನು ಹಾಕ್ತೀನಿ ಪಲಾವಿಗೆ, ತುಂಬ ಸಾಫ್ಟಾಗಿ ಉದುರುದ್ರಾಗೆ ತುಂಬ ಚೆನ್ನಾಗಿ ಬರುತ್ತೆ ಅದಕ್ಕೆ. ಈಗ ನೆಕ್ಸ್ಟ್ ನಾನಿಲ್ಲಿ ಟೊಮೆಟೊನ ಹಾಕ್ಕೊಂಡು ಬಾಡಿಸ್ಕೊಂಡಿದ್ದೀನಿ. ಅದಾದ ನಂತರ ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿದು ಪೇಸ್ಟ್ ಇದೆಯಲ್ಲ ಅದನ್ನು ಹಾಕ್ಕೊಂಡು ಬಾಡಿಸ್ಕೊಂಡಿದ್ದೀನಿ. ಅದಾದ ನಂತರ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಈ ಪನ್ನೀರ್ ಕ್ಯೂಬ್ಸನ್ನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಬಾಡಿಸ್ಕೊಂಡು ನಂತರ ಧನಿಯಾ ಪುಡಿ ಒಂದು ಒಂದೂವರೆ ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅದನ್ನು ಬಾಡಿಸ್ಕೊಂಡು ಈಗ ಅಕ್ಕಿನ ಫಸ್ಟೇ ನಾನು ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋಷ್ಟು ಕ್ವಾಂಟಿಟಿ ನೀರನ್ನು ಇಲ್ಲಿ ನಾನು ಸೇರಿಸ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇನ್ನೊಮ್ಮೆ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದೇ ಒಂದು ವಿಷಿಲ್ ಬಂದರೆ ಸಾಕು, ಪನ್ನೀರ್ ಪಲಾವು ರೆಡಿಯಾಗಿರುತ್ತೆ.
ಈಗ ಸ್ವಲ್ಪ ಬಿಸಿನೀರನ್ನು ಕಾಯಿಸ್ಕೊಂಡು, ಫಸ್ಟು ಬೆಳಗ್ಗೆನೇ ಬಿಸಿನೀರು ಕುಡಿತೀನಿ ಅಂತ ಹೇಳಿದ್ನಲ್ಲ, ಬಿಸಿನೀರನ್ನು ಕುಡ್ದಾಯಿತು. ಹಾಗೆ ಜೀರಿಗೆ ಕಷಾಯ ಮಾಡೋಣ ಅಂತ ಒಲೆ ಮೇಲೆ ಇಟ್ಟಿದ್ದೀನಿ. ಇಲ್ಲಿ ನನ್ನ ಮಗಳು ಇವತ್ತೇನೋ ಟೆಸ್ಟ್ ಇದೆ ಅಂತೆ. ಸೊ ಟೆಸ್ಟಿಗೋಸ್ಕರ ಅವಳು ಪ್ರಿಪೇರ್ ಆಗ್ತಾ ಇದ್ದಾಳೆ, ಓದ್ಕೊತಾ ಇದ್ದಾಳೆ. ದೊಡ್ಡ ಮಗಳು ಬಂದು ಆಗಲೇ ಅವಳು ರೆಡಿ ಆಗಿದ್ದಾಳೆ. ಸೊ ಇವತ್ತು ಅವಳು ಒಂದು ಔಟ್ಫಿಟ್ಟು ಡ್ರೆಸ್ಸು ಈ ರೀತಿ ಇತ್ತು. ಜೀನ್ಸ್ ಪ್ಯಾಂಟ್ ಮೇಲೆ ಈ ರೀತಿ ಟಾಪ್ ಹಾಕ್ಕೊಂಡಿದ್ಲು. ಅವಳು ಫ್ರೆಂಚ್ ಪ್ಲ್ಯಾಟು ಜಡೆ ಹಾಕಮ್ಮ ಅಂತಂದ್ಲು. ಸೊ ಅವಳಿಗೆ ಜಡೆ ಹಾಕಿದ್ದೀನಿ. ಅವಳು ಈಗ ಏಳು ಗಂಟೆಗೇ ಹೊರಟ್ಲು ಫಸ್ಟ್ ಬಸ್ಸಿಗೆ. ಬಟ್ ನನ್ನ ಸಣ್ಣ ಮಗಳು ಅಮ್ಮು ಬಂದು ನೈನ್ ಓ ಕ್ಲಾಕ್ ಬಸ್ಗೆ ಹೋಗ್ತೀನಿ ಅಂತ ಅವಳು ಟೆಸ್ಟಿಗೋಸ್ಕರ ಓದ್ಕೊತಾ ಇದ್ದಾಳೆ. ಸೊ ಈಗ ಇಲ್ಲಿ ಪನ್ನೀರ್ ಪಲಾವು ರೆಡಿಯಾಗಿದೆ. ನಮ್ಮ ಮನೆಯಲ್ಲಿ ಯಾವುದೇ ರೀತಿ ಪಲಾವ್ ಮಾಡಿದ್ರೆ ಅದ್ರ ಜೊತೆಗೆ ರಾಯ್ತ ಇರಲೇಬೇಕು, ಅಂದರೆ ಮೊಸರು ಬಜ್ಜಿ ಇರಲೇಬೇಕು. ಸೊ ನನ್ನ ಮಗಳಿಗೆ ತಿನ್ನೋಕ್ಕೆ ಪ್ಲೇಟಲ್ಲಿ ಪಲಾವನ್ನು ಹಾಕ್ಕೊಟ್ಟಿದ್ದೀನಿ. ಹಾಗೆ ಲಂಚ್ ಬಾಕ್ಸ್ಗೂ ಇಲ್ಲಿ ನಾನು ಪ್ರಿಪೇರು ಮಾಡಿದ್ದೀನಿ, ಅಂದರೆ ಬಾಕ್ಸಿಗೆ ಹಾಕ್ಕೊಟ್ಟಿದ್ದೀನಿ. ಈಗ ರಾಯ್ತ ಮಾಡ್ತಾಯಿದ್ದೀನಿ. ಒಂದು ಬೌಲಲ್ಲಿ ಮೊಸರು ತೊಗೊಂಡಿದ್ದೀನಿ, ಟೊಮೆಟೊ, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಸಣ್ಣ ಸಣ್ಣದಾಗೆ ಅದನ್ನು ಕಟ್ ಮಾಡಿಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಮೊಸರು ಬಜ್ಜಿ ರೆಡಿಯಾಗಿರುತ್ತೆ. ಹಾಗೆ ಒಂದು ಸಣ್ಣ ಬಾಕ್ಸಲ್ಲಿ ಅವಳಿಗೆ ಮೊಸರು ಬಜ್ಜಿನ ಹಾಕ್ಕೊಟ್ಟಿದ್ದೀನಿ. ಈಗ ಅವಳು ಕಾಲೇಜ್ಗೆ ಹೊರಟ್ಲು. ಇದು ಹೊಸ ಶೂವನ್ನು ತೊಗೊಂಡಿದ್ದಾರೆ, ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಇಬ್ಬರೂ ತೊಗೊಂಡಿದ್ದಾರೆ. ಒಬ್ಬಳು ಪರ್ಪಲ್ ಕಲರು ತೊಗೊಂಡಿದ್ದಾಳೆ, ಅಂದರೆ ದೊಡ್ಡ ಮಗಳು. ಸಣ್ಣವಳು ಬಂದು ಗ್ರೇ ಕಲರ್ ತೊಗೊಂಡಿದ್ದಾಳೆ. ಅವಳು ಆಗಲೇ ಹಾಕ್ಕೊಂಡು ಕಾಲೇಜಿಗೆ ಹೊರಟ್ಲು. ಅದಕ್ಕೆ ಇನ್ನೊಂದು ಶೂನ ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಇದು ರಫ್ ಯೂಸ್ ಮಾಡ್ಬೋದಂತೆ ನೋಡಿ, ಹೇಗೆ ಬೆಂಡ್ ಮಾಡಿದ್ರೂ ಏನೂ ಇದು ಆಗೋದಿಲ್ಲ. ರಫ್ ಯೂಸಿಗೆ ಇದು ತುಂಬ ಚೆನ್ನಾಗಿದೆ ಶೂಸ್ ಅಂತ ತೊಗೊಂಡಿದ್ದಾರೆ. ಕ್ವಾಲಿಟಿನೂ ಚೆನ್ನಾಗಿದೆ, ರೇಟೂ ಅಷ್ಟೇ ತುಂಬ ರೀಸನೇಬಲಲ್ಲಿ ಸಿಕ್ತು. ಅಷ್ಟು ಜಾಸ್ತಿ ಏನೂ ಇಲ್ಲ, ಕಡಿಮೆಗೆ ಸಿಕ್ತಂತೆ. ನಾನು ಎಷ್ಟು ಅಂತ ಕೇಳೋಕ್ಕೆ ಮರ್ತೋದೆ ನಾನು. ಈಗ ನನ್ನ ಮಗಳೊಂದು ಡ್ರೆಸ್ ಹಾಕ್ಕೊತಿದ್ದಾಳೆ. ಆ ಡ್ರೆಸ್ಸು ಔಟ್ಫಿಟ್ ಬಂದು ಈ ರೀತಿ ಇದೆ, ತುಂಬ ಚೆನ್ನಾಗಿದೆ. ಇದು ಹೊಸ ಡ್ರೆಸ್ಸೇ, ನಾನು ಲಾಸ್ಟ್ ವೀಕು ತೊಗೊಂಬಂದಿದ್ದೆ. ತುಂಬ ಈ ರೀತಿ ಎಂಬ್ರಾಯ್ಡ್ರು ಬಂದಿರುತ್ತೆ, ಅಲ್ಲಲ್ಲಿ ಮಿಣಿ ಮಿಣಿ ಅಂತ ಹೊಳಿತಾ ಇರುತ್ತೆ. ಆ್ಯಕ್ಚುಲಿ ವಿಡಿಯೋಕ್ಕಿಂತ ನಿಜವಾಗ್ಲೂ ಇದು ತುಂಬಾ ಚೆನ್ನಾಗಿದೆ ಡ್ರೆಸ್ಸು ನೋಡೋಕ್ಕೆ. ಕಲರ್ ಬಂದು ಗ್ರೇ ಮತ್ತು ವೈಟ್ ಎರಡು ಮಿಕ್ಸ್ ಆಗಿರುತ್ತೆ ಕಾಂಬಿನೇಷನು. ಕಾಟನ್ ಡ್ರೆಸ್ಸು ಈಗ ಅವಳು ವೇರ್ ಮಾಡಿದ್ದಾಳೆ ನೋಡಿ, ತುಂಬ ಚೆನ್ನಾಗಿದೆ ಡ್ರೆಸ್ ಮಾತ್ರ. ಇವಳಿಗೂ ಜಡೆ ಉದ್ದ ಇತ್ತು. ರೀಸೆಂಟಾಗೆ ಅವಳಿಗೆ ನಾನು ಕಟ್ ಮಾಡಿಸ್ತಿದ್ದೆ, ಯಾಕಂದರೆ ತುಂಬ ಕೂದಲು ಉದುರ್ತಾ ಇತ್ತು ಮತ್ತು ಕೂದಲೆಲ್ಲ ಕವಲು ಹೊಡೆದಿತ್ತು, ಅಂದರೆ ಸ್ಪ್ಲಿಟ್ ಎಂಡ್ಸ್ ಆಗಿತ್ತು, ಅದಕ್ಕೆ ಕಟ್ ಮಾಡಿಸಿದಷ್ಟೇ. ಇವಳಿಗೂ ತುಂಬ ಉದ್ದ ತಿಕ್ಕಾಗಿತ್ತು ಹೇರ್ಸು. ಹೇಳ್ಬೇಕಂದ್ರೆ ದೊಡ್ಡವಳಿಗಿಂತ ಇವಳಿಗೆ ಚೆನ್ನಾಗಿತ್ತು.
ಬಟ್ ಯಾಕೋ ಅವಳಿಗೆ ಮೆಡಿಸನ್ ತೊಗೊಳೋದ್ರಿಂದ ಏನೋ ಈ ರೀತಿ ಆಗಿರ್ಬೋದು ಅನಿಸುತ್ತೆ, ತುಂಬಾ ಹೇರ್ ಫಾಲ್ ಆಗ್ತಿತ್ತು. ಇದಕ್ಕೆ ನಿಮಗೇನಾದರೂ ರೆಮಿಡಿ ಗೊತ್ತಿದ್ದರೆ ನನಗೆ ತಿಳಿಸಿ. ಈಗ ಇವಳು ಕಾಲೇಜ್ಗೆ ಹೋಗೋಕ್ಕೆ ರೆಡಿ ಆಗಿದ್ಲು. ಹಾಗೆ ತಿಂಡಿ ಹಾಕ್ಕೊಟ್ಟಿದ್ದೆ. ತಿಂದು ಲಂಚ್ ಬಾಕ್ಸನ್ನು ತೊಗೊಂಡು ಅವಳು ಕಾಲೇಜ್ಗೆ ಹೊರಟ್ಲು. ಈಗ ನೈನ್ ಓ ಕ್ಲಾಕಿಗೆ ಅವಳು ಹೋಗ್ತಾ ಇದ್ದಾಳೆ. ನೈನ್ ಓ ಕ್ಲಾಕಿಗೆ ಒಂದು ಬಸ್ ಬರುತ್ತೆ. ಅವರು ಹೋದ್ಮೇಲೆ ಮನೆ ಗುಡಿಸಿ ಒರೆಸಿ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡಾಯಿತು. ಈಗ ನಾನು ಸ್ನಾನ ಮಾಡ್ಕೊಂಬರೋಕ್ಕೆ ಹೊರಟೆ. ನಾನು ಒಂದೊಂದು ಸಲ ಸ್ನಾನ ಮಾಡ್ಕೊಂಬಂದೆ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ತಾಯಿರ್ತೀನಿ. ಒಂದೊಂದು ಸತ ಲೇಟ್ ಆಗಿಬಿಟ್ರೆ ನಾನು ಗುಡಿಸಿ ಒರೆಸಿ ಆಮೇಲೆ ಸ್ನಾನ ಮಾಡ್ಕೊಂಬಂದು ಮುಂದುಗಡೆ ಹೊಸ್ಲು ಒರೆಸ್ಕೊಂಡು ಅಲ್ಲಿ ರಂಗೋಲಿ ಅನ್ನೋದನ್ನು ಹಾಕ್ತೀನಿ. ಈಗ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕಲ್ವ, ಫಸ್ಟು ದೇವ್ರ ಮನೆಯಲ್ಲಿ ಎಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು ಕಟ್ಟೆ ಒರೆಸ್ಕೊಂಡು ಅಲ್ಲಿ ರಂಗೋಲಿನೆಲ್ಲ ನಾನು ಬಿಡಿಸ್ತಾ ಇರ್ತೀನಿ. ಶಂಖ, ಚಕ್ರ, ಹಸ್ತ ಈ ರೀತಿ. ಸೊ ಅಲ್ಲೆಲ್ಲನೂ ರೆಡಿ ಮಾಡಿಕೊಂಡು ಈಗ ಮುಂದುಗಡೆ ಹೊಸ್ಲು ಒರೆಸ್ಕೊಂಡು ಅಲ್ಲಿ ರಂಗೋಲಿ ಹಾಕೋಣ ಅಂತೇಳ್ಬಿಟ್ಟು ಈಗ ನಾನು ಇವತ್ತೊಂದು ಸಿಂಪಲಾಗಿರೋ ಒಂದು ಬಾರ್ಡರ್ ರಂಗೋಲಿನ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದು ಕಲರ್ಫುಲ್ಲಾಗಿರೋ ಒಂದು ರೋಸು ಹೂವಿಂದೊಂದು ರಂಗೋಲಿನ ಹಾಕ್ತಾಯಿದ್ದೀನಿ. ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನನಗೆ ಸಂತೋಷ ಆಗತ್ತೆ. ನಿಮಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಬಹಳಷ್ಟು ಜನ ನನ್ನ ಬ್ಲಾಗನ್ನು, ವೀಡಿಯೋನ ನೋಡ್ತೀರಾ, ಬಟ್ ಲೈಕ್ ಮಾಡೋದಿಲ್ಲ, ಕಮೆಂಟ್ ಮಾಡೋದಿಲ್ಲ. ನ್ಯೂ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ಇದ್ದರೆ ತಾನೇ ನಾವು ಬೆಳೆಯೋದು. ನಾನು ಈ ವೀಕಲ್ಲೂ ಅಷ್ಟೇ ಒಂದು ಫೋರ್ ಫೈವ್ ಡೇಸ್ ನಾನು ಬ್ಲಾಗ್ಸನ್ನು ಮಾಡೇ ಇಲ್ಲ. ಅಂದರೆ ಯಾವುದೂ ವಿಡಿಯೋನ ನಾನು ಶೂಟೇ ಮಾಡಿಕೊಂಡಿಲ್ಲ. ಈ ಬ್ಲಾಗ್ ಬಂದು ಫ್ರೈಡೇ ಬ್ಲಾಗ್ ಇದು. ಅವತ್ತಿನ ದಿವಸ ಅಷ್ಟೇ ನಾನು ವಿಡಿಯೋನ ಶೂಟ್ ಮಾಡ್ಕೊಂಡಿದ್ದೆ. ಯಾಕಂದರೆ ಒಂದೊಂದು ದಿವಸ ನಾನು ಚೆನ್ನಾಗಿರ್ತೀನಿ, ಎಷ್ಟು ಆ್ಯಕ್ಟಿವ್ ಆಗಿರ್ತೀನಿ ಅಂತಂದರೆ ನನಗೆ ನಂಬೋಕ್ಕಾಗೋದಿಲ್ಲ, ಇವತ್ತು ಇಷ್ಟೊಂದು ಆ್ಯಕ್ಟಿವ್ ಆಗಿದ್ದೀನಾ ಅಂತ. ಬಟ್ ಮಾರನೇ ದಿವಸನೇ ಅಷ್ಟು ಬೇಗ ನಾನು ಡಲ್ ಆಗಿಬಿಡ್ತೀನಿ. ಏನು ಮಾಡೋಕ್ಕೂ ನನಗೆ ಮೂಡೇ ಬರೋದಿಲ್ಲ, ತುಂಬ ಡಲ್ಲಾಗಿದ್ಬಿಡ್ತೀನಿ. ಈಗಂತೂ ಮಳೆಗಾಲ, ತುಂಬ ಮಳೆ ಬರ್ತಾಯಿದೆ, ತುಂಬ ಅಂದರೆ ತುಂಬ ಚಳಿ ಆಗತ್ತೆ. ನಾವಿರೋದು ಅಪಾರ್ಟ್ಮೆಂಟಲ್ಲಿ ಸೆಕೆಂಡ್ ಫ್ಲೋರಲ್ಲಿ, ತುಂಬ ಗಾಳಿ ಬರ್ತಾ ಇರುತ್ತೆ. ನನಗಂತೂ ಹೆಲ್ತ್ ಇಶ್ಯೂ ಇರೋದ್ರಿಂದ ನನಗೆ ಒಂದು ದಿವಸ ಚೆನ್ನಾಗಿರ್ತೀನಿ, ಒಂದು ದಿವಸ ಚೆನ್ನಾಗಿರೋದಿಲ್ಲ. ಹಾಗಾಗಿ ನನಗೆ ಬ್ಲಾಗನ್ನು ಕಂಟಿನ್ಯೂಸಕ್ಕೆ ಹಾಕೋಕ್ಕೆ ಆಗ್ತಾಯಿಲ್ಲ. ನಾನು ಸುಮಾರು ಸಲ ಅಂದ್ಕೊತೀನಿ ಡೈಲಿ ಬ್ಲಾಗನ್ನು ಅಪ್ಲೋಡ್ ಮಾಡಬೇಕು, ಡೈಲಿ ನಾನು Viewers ಜೊತೆ ಕನೆಕ್ಟಾಗಿರಬೇಕು ಅಂತ. ಬಟ್ ಆಗೋದೇ ಇಲ್ಲ ನನಗೆ.
ನನ್ನ ಹೆಲ್ತ್ ನನಗೆ ಕೈ ಕೊಡೋದ್ರಿಂದ ಈ ರೀತಿ ಆಗ್ತಾ ಇರುತ್ತೆ. ಆದರೂ ಭಗವಂತನ ಮೇಲೆ ಭಾರ ಬಿಟ್ಟಿದ್ದೀನಿ. ಭಗವಂತನ ನಂಬಿಕೊಂಡು ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಒಂದು ಆರೋಗ್ಯಕ್ಕೋಸ್ಕರ ಒಂದು ಪೂಜೆನೂ ಸಹ ಮಾಡ್ತಾಯಿದ್ದೀನಿ. ಒಂದೊಂದು ದಿವಸ ತುಂಬ ಅಂದರೆ ತುಂಬ ಚೆನ್ನಾಗಿರ್ತೀನಿ. ನೋಡೋಣ, ಭಗವಂತ ನನ್ನ ಕೈ ಬಿಡಲ್ಲ, ಖಂಡಿತವಾಗ್ಲೂ ಭಗವಂತ ನನ್ನ ಆರೋಗ್ಯನ ಸರಿ ಮಾಡ್ತಾನೆ ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದೀನಿ. ಆಂಜನೇಯನ ಮೇಲೆ ನನಗೆ ತುಂಬ ನಂಬಿಕೆ ಇದೆ. ನನಗೆ ಆ ದೇವರನ್ನು ತುಂಬ ನಂಬ್ತಾ ಇದ್ದೀನಿ. ಸೊ ಫೈನಲಾಗಿ ಈ ರೀತಿ ಒಂದು ಸಿಂಪಲಾಗಿರೋ ಬಾರ್ಡ್ರ್ ರಂಗೋಲಿನ ಹಾಕಿದ್ದೀನಿ. ಅದ್ರ ಜೊತೆಗೆ ಈ ರೀತಿ ಒಂದು ರಂಗೋಲಿನ ಬಿಡಿಸಿದ್ದೀನಿ ಕಲರ್ಫುಲ್ಲಾಗಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಆದಷ್ಟು ನಾನು ಬ್ಯುಸಿಯಾಗಿರೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಎಷ್ಟು ಬ್ಯುಸಿಯಾಗಿರ್ತೀವೋ ಅಷ್ಟೇ ನಾವು ಆ್ಯಕ್ಟಿವ್ ಆಗಿರ್ತೀವಿ. ಯಾವುದೇ ರೀತಿಯ ಒಂದು ಹೆಲ್ತ್ ಇಶ್ಯೂ ಯಾವುದೂ ಬರೋದಿಲ್ಲ, ಮತ್ತು ಟೆನ್ಷನ್ ಸಹ ಇರೋದಿಲ್ಲ. ಎಲ್ಲ ಕೆಲಸ ಮುಗಿ ಮುಗಿಸ್ಕೊಂಡು ನಾನು ಫ್ರೀಯಾಗಿದ್ವಾಗೆಲ್ಲ ಏನಾದರೂ ಒಂದು ಟೆನ್ಷನ್ ಮಾಡ್ಕೊತಾ ಇರ್ತೀನಿ, ಯಾವ್ದಾರೋ ಒಂದು ಯೋಚನೆಯಲ್ಲಿ ಮುಳುಗೋಗಿರ್ತೀನಿ. ಹೀಗಾದರೆ ಹೇಗೆ, ಹಾಗಾದರೆ ಹೇಗೆ, ಇದು ಹಿಂಗಾಗ್ಬಿಡ್ತಲ್ಲ ಅಂಥೇಳಿ. ಅದಕ್ಕೆ ನಾನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿರೋದು. ನನ್ನ ಒಂದು ಲೈಫ್ ಸ್ಟೈಲ್ ಹೇಗಿರುತ್ತೆ, ನಾನು ಯಾವ ರೀತಿ ಪೂಜೆ ಮಾಡ್ತೀನಿ, ಮತ್ತು ನಾನು ಯಾವ ರೀತಿ ಅಡುಗೆ ಮಾಡ್ತೀನಿ ಅಂತೇಳ್ಬಿಟ್ಟು Viewers ಜೊತೆ ನಾನು ಶೇರ್ ಮಾಡ್ಕೋಬೇಕು ಅಂತೇಳ್ಬಿಟ್ಟು ಈ ಒಂದು ಪ್ಲ್ಯಾಟ್ಫಾರಮನ್ನು ನಾನು ಚಾಯ್ಸ್ ಮಾಡಿಕೊಂಡು ನಿಮ್ಮ ಜೊತೆ ನಾನು ಬ್ಯುಸಿಯಾಗಿರೋಕ್ಕೆ ಇಷ್ಟಪಡ್ತಾಯಿದ್ದೀನಿ. ಸೊ ಈ ರೀತಿ ಇವತ್ತು ಶುಕ್ರವಾರದ ಒಂದು ವ್ಲಾಗನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನಾನು ಪೂಜೆಯನ್ನು ಮುಗಿಸ್ಕೊಂಡಿದ್ದೀನಿ. ನಾನಾದರೆ ಈ ರೀತಿ ರಂಗೋಲಿ ಎಲ್ಲ ಹಾಕಿಬಿಟ್ಟು ಪೂಜೆ ಮಾಡ್ತೀನಿ. ಸೊ ನನಗಾಗಲಿಲ್ಲ ಅಂದರೆ ಒಂದೊಂದು ದಿವಸ ಮನೆಯೆಲ್ಲ ಕ್ಲೀನ್ ಮಾಡಿಕೊಡ್ತೀನಿ, ನಮ್ಮ ಮನೆಯವರು ಪೂಜೆ ಮಾಡ್ತಾರೆ. ಈಗ ದೀಪ ಧೂಪ ನೈವೇದ್ಯ ಎಲ್ಲ ತೋರಿಸಿ ದೇವರಿಗೆ ಪೂಜೆನೆಲ್ಲ ಮುಗಿಸ್ಕೊಂಡೆ. ಈಗ ಟೈಮ್ ಬಂದು ಹತ್ತುವರೆ ಆಗಿದೆ. ನನ್ನ ವೆಯ್ಟ್ ಲಾಸ್ ಡಯಟ್ ಪ್ಲ್ಯಾನಲ್ಲಿ ವಾರದಲ್ಲಿ ಒಂದು ಎರಡು ಮೂರು ದಿನ ನಾನು ಪಪ್ಪಾಯ ಹಣ್ಣನ್ನು ತಿಂತಾ ಇರ್ತೀನಿ. ಸೊ ಈ ಪಪ್ಪಾಯ ಹಣ್ಣು ಬಂದು ನಾಟಿ ಪಪ್ಪಾಯ ಹಣ್ಣು, ಸಖತ್ತು ಸ್ವೀಟ್ ಇದೆ. ಈಗ ಪಪ್ಪಾಯ ಹಣ್ಣನ್ನು ಕಟ್ ಮಾಡಿಕೊಂಡು ತಿಂದ್ಬಿಟ್ಟು ಹೀಗೊಂದು ನಿಮ್ಮ ಜೊತೆ ಕೆಲವೊಂದು ಟಾಪ್ಸನ್ನು ನಾನು ಶೇರ್ ಮಾಡ್ತಾಯಿದ್ದೀನಿ. ಮೊನ್ನೆ ನಾನು ಹೀಗೆ ಸ್ವಲ್ಪ ಪರ್ಸ್ನಲ್ ವರ್ಕ್ ಇತ್ತು ಅಂತೇಳ್ಬಿಟ್ಟು ಹೋಗಿದ್ದೆ. ಇದು ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದು. ತೌಸಂಡ್ ರುಪೀಸ್ಗೆ ಫೈವ್ ಟಾಪ್ಸ್ ಅಂತೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಸೊ ಮಕ್ಕಳಿಗೋಸ್ಕರ ಅಂತ ತೊಗೊಂಬಂದಿರೋದು, ನನಗೋಸ್ಕರ ಅಲ್ಲ. ನನ್ನ ಇಬ್ಬರು ಮಕ್ಕಳು ಕಾಲೇಜ್ಗೆ ಹೋಗ್ತಾರಲ್ವ, ಅವರಿಬ್ಬರಿಗೂ ಕಲರ್ ಡ್ರೆಸ್ ಬೇಕಾಗುತ್ತೆ. ಸೊ ಅವರಿಗೋಸ್ಕರ ಅಂತ ತೊಗೊಂಬಂದೆ. ಇದು ಮಾತ್ರ ಸಪ್ರೇಟಾಗಿ ಎರಡು ತೊಗೊಂಡೆ, ಒಂದು ಪರ್ಪಲ್ಲು, ಇನ್ನೊಂದು ಪಿಕಾಕು ಗ್ರೀನ್ ಅಂತೇಳಿ. ಇದು ಆವಾಜ ಬ್ರ್ಯಾಂಡ್ ಅವ್ರದ್ದು ಟಾಪ್ಸ್ ಇದು ತುಂಬ ಚೆನ್ನಾಗಿದೆ. ಒಂದು ಬೀಟ್ರೂಟು ಪಿಂಕ್ ಕಲರು ಈ ರೀತಿ ಇರುತ್ತೆ ವರ್ಕು. ಇದು ಬಂದು ಪಿಕಾಕ್ ಗ್ರೀನು, ವರ್ಕ್ ಬಂದು ಈ ರೀತಿ ಇರುತ್ತೆ. ಇದು ಒಂದು ಪ್ರಿಂಟ್ ಇದೆ ಇದು, ಬಟ್ ಈ ಪ್ರಿಂಟ್ ಎಷ್ಟು ವಾಶ್ ಮಾಡಿದ್ರೂ ಹೋಗಲ್ಲ ಅಂತ ಹೇಳಿದರು. ಬಟ್ ಕಲರು, ಕ್ವಾಲಿಟಿ, ಮೆಟೀರಿಯಲ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗೂ ತುಂಬ ಇಷ್ಟ ಆಯಿತು, ಮಕ್ಳಿಗೂ ಅಷ್ಟೇ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ಈ ರೀತಿ ಇರುತ್ತೆ ಅಂತ ನಾನು ಹಿಡ್ಕೊಂಡು ತೋರಿಸ್ತಾ ಇದ್ದೀನಿ. ಇದು ಬಂದು ಡೈಲಿ ಯೂಸು ಟಾಪ್ಸು. ಇದು ಕಲರ್ ಯಾಕೋ ವಿಡಿಯೋದಲ್ಲಿ ತುಂಬ ಡಲ್ಲಾಗಿ ಕಾಣಿಸ್ತಿದೆ, ಬಟ್ ಅದು ಕಲರು ಇಷ್ಟೊಂದು ಡಲ್ಲಿಲ್ಲ. ಈ ಕಲರ್ ತುಂಬ ಚೆನ್ನಾಗಿತ್ತು, ರೇರ್ ಕಲರು, ಅವಳ ಹತ್ರ ಇದ್ದಿಲ್ಲ ಅಂತೇಳ್ಬಿಟ್ಟು ಈ ಒಂದು ಕಲರ್ ತೊಗೊಂಡೆ. ಈಗ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಕಲರ್ ಬಂದು ಎಕ್ಸಾಕ್ಟಾಗಿ ಈ ರೀತಿ ಇರುತ್ತೆ ಇದು. ಒಂಥರ ಸ್ಕೈ ಬ್ಲೂ ಕಲರ್ ಅದು, ಅದು ಹೇಳೋಕ್ಕೆ ಆಗ್ತಾಯಿಲ್ಲ. ಇನ್ನೊಂದು ಬಂದು ಈ ಥರ ಒಂದು ಮರೂನು ಮತ್ತು ವೈಟ್ ಎರಡು ಮಿಕ್ಸ್ ಕಾಂಬಿನೇಷನ್ನು ಟಾಪ್ ಇದು. ಈ ರೀತಿ ಪ್ರಿಂಟ್ ಬಂದಿರುತ್ತೆ ಇದು. ಡೈಲಿ ವೇರಿಗಲ್ವಾ, ಸೊ ಸಿಂಪಲಾಗೆ ಟಾಪ್ಸನ್ನು ಇವರಿಗೆ ಕೊಡಿಸಿದ್ದೀನಿ. ಇದು ನನಗೆ ತುಂಬಾ ಇಷ್ಟ ಆಯಿತು. ಒಂಥರ ಮೆಹಂದಿ ಕಲರ್ ಅಂತಾರಲ್ವ, ಸೊ ಆ ಕಲರು ಮತ್ತು ವೈಟು ಎರಡು ಮಿಕ್ಸ್ ಆಗಿದೆ. ವೈಟ್ ಅಂದರೆ ಒಂದು ಸ ಮಿಲ್ಕ್ ವೈಟ್ ಅಂತಾರಲ್ಲ ಆ ಕಲರು. ಇದೂ ಅಷ್ಟೇ ಡೈಲಿ ವೇರಿಗೆ ಚೆನ್ನಾಗಿರುತ್ತೆ ಅಂತ ಇದೊಂದು ಟಾಪ್ ತೊಗೊಂಡಿದ್ದೀನಿ. ಹಾಗೆ ಇದೂ ಸೇಮ್ ಸಿಮಿಲರಾಗೇ ಇರುತ್ತೆ. ಕ್ರೀಮ್ ಕಲರಲ್ಲಿ ಒಂಥರ ಇದು ಗ್ರೀನ್ ಬರುತ್ತೆ, ಗ್ರೀನು ಹ್ಯಾಶ್ ಎರಡು ಮಿಕ್ಸ್ ಆಗಿರೋದು ಇದು. ಫ್ಲವರ್ಸು ದೊಡ್ಡ ದೊಡ್ಡ ಫ್ಲವರ್ಸ್ ಬಂದು. ಈ ಟಾಪು ಅಷ್ಟೇ ವಿಡಿಯೋದಲ್ಲಿ ನೋಡೋಕ್ಕೆ ಡಲ್ ಆಗಿದೆ, ಬಟ್ ನಿಜವಾಗ್ಲೂ ನೋಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದು ಪರ್ಸ್ನಲಾಗೆ ನನಗೆ ಆ ಕಲರೂ ಅಷ್ಟೇ ತುಂಬಾ ಇಷ್ಟ ಆಯಿತು. ಇನ್ನೊಂದು ಟಾಪು ಮಿಸ್ ಆಗಿದೆ, ಅದು ಬಂದು ಸ್ಕೈ ಬ್ಲೂ ಕಲರ್ ಟಾಪು. ನಾನು ಲಾಸ್ಟು ಬ್ಲಾಗಲ್ಲಿ ತೋರಿಸಿದ್ದೆ ಅವಳು ವೇರ್ ಮಾಡಿದ್ವಾಗ ಟಾಪು. ಸೊ ಇದಾಗಿತ್ತು ನನ್ನ ಇವತ್ತಿನ ಒಂದು ರೊಟೀನು, ಫ್ರೈಡೇ ಬ್ಲಾಗು. ಸೊ ಈ ಬ್ಲಾಗ್ ಏನಾದರೂ ಅಂದರೆ ಇವತ್ತಿನ ಬ್ಲಾಗ್ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ವೀವರ್ಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you for watching.